ಹಾಯ್ ಬಾಬಾ, ಎಂತಾಯ್ತು? ಮತ್ತೆ ಯಾಕೆ ಬೇಸರದಲ್ಲಿದ್ದೀರಾ?
ಇವತ್ತು ಯೋಗ ಮಾಡಿಸಿದ್ಮೇಲೆ ಮತ್ತೆ ನನಗೆ ಎಲ್ಲರೂ ತಗೊಂಡ್ಬಂದಿದ್ದಾರೆ.
ಯೋಗ ಮ್ಯಾಟ್ ಸಿಗ್ಲಿಲ್ವಾ? ಮ್ಯಾಮ್ ಹತ್ರ ಕೇಳಿದ್ರಾ?
ಮ್ಯಾಮ್ ಹತ್ರ ಕೇಳಿದ್ದೆ, ಬಟ್ ಟೀಚರ್ ಹೇಳಿದ್ದ, ನಾನು ಅವತ್ತು when ma'am coming to give one yoga mat is not there ಅಂತ ಹೇಳಿ.
ನೋಡ್ದಾರೆ ಅಂತ ಹೇಳಿದ್ಮೇಲೆ ಮತ್ತೆ ಎಲ್ಲಿ ಉಂಟಂತೆ ಯೋಗ ಮ್ಯಾಟ್?
ಅದು ಅಲ್ಲೇ ಒಂದು ಮೇಲೆ ಸ್ಟಾಫ್ ರೂಮಲ್ಲಿ ಇತ್ತು ಮತ್ತೆ.
ಹಾಂ, ಮತ್ತೆ ಮ್ಯಾಮ್ ಯಾಕೆ ನಿಮಗೆ ಕೊಡಲಿಲ್ಲ?
ಇಲ್ಲ, ಅವತ್ತು ಇರ್ಲಿಲ್ಲ ಅಂತ. ಆಗ ಸೆಕೆಂಡ್ ಸ್ಟ್ಯಾಂಡರ್ಡ್ ಇತ್ತವ, ಮತ್ತೆ ಎಲ್ಲಿ ಉಂಟು ಅಂತ ಗೊತ್ತಿಲ್ಲ ಅಂತ ಪೃಥ್ವಿಯಲ್ಲಿ.
ನೀವೆಂತ ಪೃಥ್ವಿರಾಜ್ ಹತ್ರ ಕೊಟ್ಟದ್ದಾ, ಮೇಡಮ್ ಹತ್ರ ಕೊಟ್ಟದ್ದಾ?
ಮ್ಯಾಮ್ ಹತ್ರ.
ಮತ್ತೆ ಅವನ್ಯಾಕೆ ನಿಮಗೆ ಕೊಡಬೇಕು?
ಆಗ ನಾನು ಪೃಥ್ವಿರಾಜ್ ಹತ್ರ ಇದ್ದೆ. My mother told, "Bring the yoga mat. Then if you didn't bring means I will ask the teacher" ಅಂತ ಹೇಳಿದ್ದೆ. ಅದಕ್ಕೆ ಟೀಚರ್ ಹೇಳಿದ, "Wait, ma'am, second standard yoga mat was not in here, that not there. You don't worry, I will share you yoga mat" ಅಂತ ಹೇಳಿ.
ಹ್ಞೂ, ಆಯಿತು. ನಾಳೆ ಮಮ್ಮಿ ಬರ್ತಾರೆ, ಮ್ಯಾಮ್ ಹತ್ರ ಬಂದು ಕೇಳ್ತಾರೆ, ಆಯಿತಾ? ಅವ್ರಿಗೆ ಕೊಡಿಸ್ತಾರೆ ಮ್ಯಾಮ್, ಆಯಿತು? ಬಂದು ಕೇಳ್ತಾರೆ ಮಮ್ಮಿ ಮ್ಯಾಮ್ ಹತ್ರ. ಓಯ್, ನಿಮ್ಮದೇನು?
ಏನಿಲ್ಲ.
ಹಾಂ?
ಏನಿಲ್ಲ.
ಯಾವಾಗ ನೋಡಿದರೂ ಲಂಚ್ ಬಾಕ್ಸ್ ತುಂಬಿಸಿಕೊಂಡು ತರುವುದಲ್ಲ? ಅದೇನು ಖಾಲಿ ಮಾಡಿ ತರಲಿಕ್ಕೆ ಆಗುದಿಲ್ವಾ? ಹಾಂ, ಎಷ್ಟು ತುತ್ತು ತಿನ್ನೋದು ನೀವು?
10.
5. ಲೆಕ್ಕ ಇಟ್ಕೊಂಡಿದ್ದೀರಾ ಇದೇ ತುತ್ತು ತಿನ್ನಬೇಕು ಅಂತೇಳಿ? ಹಾಂ, ನಾಳೆಯಿಂದ ಲಂಚ್ ಕೊಟ್ಟು ಕಳಿಸಿದ್ರೆ ನೋಡಿ. ಇಲ್ಲ ಬಾಬಾ, ಅಲ್ಲಿ ಬೇರೆಯವರು ತಿಂತಾರೆ ಅಲ್ವಾ, ಅವರದ್ದು ಮುಖ ಮುಖ ನೋಡಿಕೊಂಡು ಸುಮ್ಮನೆ ನಿಂತಿರಿ, ಕೂತ್ಕೊಂಡಿರಿ, ಆಯಿತು? ನಗಾಡುದೆಂತ? ನಗಾಡ್ಲಿಕ್ಕೆ ಮಾತ್ರ ಗೊತ್ತುಂಟು. ಆಯಿತು, ಹೋಗಿ ಬಟ್ಟೆ ತೆಗೆದು ಸ್ನ್ಯಾಕ್ಸ್ ಆದರೂ ತಿಂದಿದ್ದೀರಾ? ಅದು ಸಹ ತಿಂದಿಲ್ವಾ? ಆಯಿತು, ನೋಡ್ತೇನೆ ತಿಂದಿದ್ದೀರಾ ಇಲ್ವಾ ಅಂತೇಳಿ. ಬರೀಲಿಕ್ಕೆ ಎಂತುಂಟು?
ಅದಾ, ನಾನು ಅವ್ರು ಬುಕ್ ಕೊಟ್ಟಿದ್ರಲ್ವಾ, ಅದೇ ಬುಕ್ ಬಂದಿತ್ತು.
ನಾನು ಆಟ ಆಡ್ತಾನೆ ಇದ್ದೆ.
ನಿಮಗೆ ಗೊತ್ತಿಲ್ಲದಂಗೆ ಕೇಳುದು ನಾವು.
ನಾನು ಅದು ಹೇಳುದ.
9.
ಕೋಪ ಮನಸ್ವಿ.
ಕೋಪ ನಿಮ್ಮ ಹತ್ರ.
ಆಯ್ತು ರಾಜಿ.
ಈಗೊಳ್ಳಿ ಎಲ್ಲ ಕ್ಲೀನ್ ಆಯಿತು. ಇನ್ನು ಗುಡಿಸಿ ಒರೆಸಲಿಕ್ಕೆ. ಹಾಗೆ ಇಲ್ಲಿ ಉಂಟಲ್ಲ, ಇದನ್ನು ಮುಟ್ಟಲಿಕ್ಕೆ ಹೋಗಲಿಲ್ಲ ಆಯಿತಾ. ನೋಡಿ, ಅರ್ಧ ಬಟ್ಟೆ ಮಡಿಚಿಟ್ಟದ್ದು ಹಾಗೆಯೇ ಉಂಟು. ಇನ್ನು ಗುಡಿಸಿ ಒರೆಸಿ ಆದಮೇಲೆ ಅದಕ್ಕೆ ಕೂತ್ಕೊಳ್ಳುವ ಅಂತೇಳಿ, ಇಲ್ಲಾಂದರೆ ಉಂಟಲ್ಲ ತುಂಬ ಹೊತ್ತಾಗ್ತದೆ. ಅದಕ್ಕೆ ಗುಡಿಸಿ ಒರೆಸಿ ಆದಮೇಲೆ ಮಾಡುವ ಅಂತ. ಹಾಂ, ಇದೇ ನಂಬರಲ್ಲಿ ಫೋನ್ಪೇ ಉಂಟು. ನೀವು ಪೇ ಮಾಡಿ ಸ್ಕ್ರೀನ್ಶಾಟ್ ಕಳಿಸಿ, ಹಾಗೆ ಅಡ್ರೆಸ್ ಸೆಂಡ್ ಮಾಡಿ, ನಾನು ನಿಮಗೆ ನಾಳೆ ಪೋಸ್ಟ್ ಮಾಡ್ತೇನೆ. Okay sir, thank you. ಯಾರು ಮಾತಾಡುದಿಲ್ಲ? ಯಾರು? ನಿಮಗೆ ಭಯ ಆಗ್ತುಂಟು ಅಮ್ಮು, ಚಿನ್ನು. ಈಗ ವಾಕಿಗೆ ಹೊರಟೆ. ಮಕ್ಕಳು ಕಾಣ್ತಿಲ್ಲ, ಎಲ್ಲಿ ಹೋಗಿದ್ದಾರೆ ಅಂತೇಳಿ ಗೊತ್ತಿಲ್ಲ. ಯಪ್ಪಾ, ಇಲ್ಲಿ ನೋಡಿ ಅಂತೆ, ಇಡೀ ರೋಡ್ ಮಣ್ಣು ಮಣ್ಣಾಗಿದೆ. ಇವರನ್ನು ಹುಡುಕಿಕೊಂಡು ಹೋಗುವುದೇ ಒಂದು ದೊಡ್ಡ ಸಮಸ್ಯೆ ಆಗಿದೆ ನನಗೆ. ಈಗ ನೋಡಿ, ವಾಪಸ್ ಹೋಗೋದು. ನಾನು ಆಚೆ ಹೋದದ್ದು ಗೊತ್ತುಂಟಾ? ಆಚೆ ಮೇಲೆ ಹುಡುಕಿಕೊಂಡು ಹೋದದ್ದು ನಿಮ್ಮನ್ನು. ನಾನು ನೀವು ಫ್ಲ್ಯಾಟ್ ಹತ್ರ ಇದ್ದೀರಾ ಅಂತೇಳಿ ಅಲ್ಲಿಗೆ ಹೋದದ್ದು. ನಾನು ಇಲ್ಲಿದ್ದೇನೆ, ಅವರು ಅಷ್ಟು ದೂರದಲ್ಲಿದ್ದಾರೆ. ನಾನು ಮೆಲ್ಲಾನೆ ನಡ್ಕೊಂಡು ಹೋಗ್ತಾ ಇದ್ದೇನೆ. ನೋಡು, ಕಾಲು ನೋವು ಆದದ್ದು. ಬರ್ತೀರಾ? ಬರುದಾದ್ರೆ ಬನ್ನಿ. ಬಬ್ಲು, ಬರುದಾದ್ರೆ ಬನ್ನಿ.
ಹಾಂ, ಪಾಪ ಇದ್ದಾರೆ, ಹೋಗಿ ಇಬ್ಬರು ಸಹ ಹೋಗಿ ಬದಿಯಲ್ಲೇ ಹೋಗಬೇಕು. ಬಾಯ್. ಗುಳಿ ಅಲ್ಲಿ ಉಂಟಲ್ಲ, ನನ್ನ ಇಬ್ಬರು ಫ್ರೆಂಡ್ಗಳು ಹೋಗ್ತಾ ಇದ್ದಾರೆ. ನಾನಿಷ್ಟು ದೂರದಲ್ಲಿದ್ದೇನೆ, ನಾನು ಮೆಲ್ಲಾನೆ ನಡ್ಕೊಂಡು ಹೋಗ್ತಾ ಇದ್ದೇನೆ. ನಾನುಂಟಲ್ಲ ಇಲ್ಲಿಗೆ ಬಂದು ಕೂತದ್ದು, ಅಲ್ಲಿಯವರೆಗೆ ನಡಿಬೇಕಲ್ಲ ಅಂತೇಳಿ. ಗುಳಿ ನೋಡಿ ಅಂತೆ ಚೇರುಂಟೆ. ಹೋಗ ಎದುರಲ್ಲಿ ಹೋಗ ಹೋಗ ಎದುರು ಹೋಗ. ಇಲ್ಲಿ ಒಂದು ಸಣ್ಣ ಚೇರಂಟೆ, ಅದು ಕರಿಮಣಿ. ಇದು ದೊಡ್ಡ ಚೇರಂಟೆ, ಉರುಂಟು ಉರುಂಟು ಚೇರಂಟೆ ಅದು. ನವಿಲು ನೋಡಿ ಅಂತೆ ಅಲ್ಲಿ, ಎಷ್ಟು ಚಂದದ ನವಿಲು. ಓಯ್, ಯಾರಿಗೆ ಕಾಯ್ದ? ಯಾರಿಗೋ ಕಾಯ್ತಾ ಇದ್ದಾರೆ ಅವರು. ನಾವು ನಮ್ಮಷ್ಟಕ್ಕೆ ಇರುವ ಅಲ್ಲ, ಮತ್ತೆ ಹಾರಿ ಹೋದರೆ ಪಾಪ. ಇಲ್ಲಿ ಕಾಣಲಿಕ್ಕೆ ಸಿಗುವುದಿಲ್ಲ. ನಾನು ಬರ್ತಾರೆ ಅಂತೇಳಿ ವೆಯ್ಟ್ ಮಾಡ್ತಾ ಇದ್ದೇನೆ. ಎಸ್, ಬಂದರು ಬಂದರು ಬಂದರು. ಹೇಗೆ? ಹೌದಾ ಹೌದಾ ಹೌದಾ?
ನೆಕ್ಸ್ಟ್ ವ್ಲಾಗ್ ಮನ್ಪುನಾಗ.